Hi hello ಎಲ್ರಿಗೂ ನಮಸ್ಕಾರ. ನಾನು ಬ್ಯಾಂಗ್ಳೂರಿಂದ Kannada vlogs ಮಾಡ್ತಾಯಿದ್ದೀನಿ. ನನ್ನ ಹೆಸರು ದಿವ್ಯಾ ಬಸವರಾಜ್. ಎಲ್ಲರೂ ಆರಾಮಾಗಿ ಸೇಫಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ಇದು Sunday vlog ಆಗಿರುತ್ತೆ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಆರಾಮ್ಸೆ ಕೂತ್ಕೊಂಡು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀರನ್ನ ಕುಡಿದು ನೆಕ್ಸ್ಟ್ನ ಏನು ಕೆಲಸ ಇದೆ ಅದ್ರ ಕಡೆ ನಾನು ಗಮನ ಮಾಡ್ತೀನಿ. ಸೊ ಇಲ್ಲಿ ನಾನು ಬೆಳಿಗ್ಗೆ ಒಂದು ಕಷಾಯನ ಪ್ರಿಪೇರ್ ಮಾಡ್ತೀನಿ. ನೀರಿಗೆ ಸ್ವಲ್ಪ ಶುಂಠಿ, ಜೀರಿಗೆ, ಧನಿಯಾ ಕಾಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸೋಸಿ ಆ ನೀರನ್ನ ಕುಡಿತೀನಿ. ಇದಾದ ನಂತರ ಇಲ್ಲಿ ನಾನು ಮಸಾಲ ಖಾರಾ ಬಾತ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕಡಾಯಿಗೆ ಎಣ್ಣೆ, ತುಪ್ಪ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ. ಇಲ್ಲಿ ಒಂದು ಚಮಚ ಉದ್ದಿನಬೇಳೆ, ಎರಡು ಚಮಚ ಕಡಲೆಬೇಳೆನ ತಗೊತಾ ಇದ್ದೀನಿ. ಮತ್ತು ನಾವು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದ ನಂತರ ಅದಿನ್ನೂ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ನಾನೇನು ಮಾಡಿದೆ, ನಾನೇನು ಕಷಾಯ ಮಾಡ್ಕೊಂಡಿದ್ದೆ ಅದನ್ನು ನಾನು ಕುಡಿತಾ ಇದ್ದೆ. ಸೊ ಇಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಅದಾದಮೇಲೆ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಚಾಪ್ ಮಾಡಿ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟ್ನು ಮತ್ತು ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ನಾನು ಒಂದು ಗ್ಲಾಸಷ್ಟು ರವೆನ ತೊಗೊಂಡು ಆವಾಗಲೇ ಇವಾಗಲೇ ಫ್ರೈ ಮಾಡ್ತಾಯಿದ್ದೀನಿ. ಇದು ರೋಸ್ಟೆಡ್ ರವೆ ಅಲ್ಲ, ಹಸಿ ರವಾನೆ ತೊಗೊಂಡು ಇವಾಗಲೇ ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಯಾವಾಗಲೂ ಮಸಾಲ ಖಾರ ಬಾತ್ ಮಾಡಬೇಕಾದ್ರೆ ಈ ಥರ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಇದು ಒಂದು ಫ್ಲೇವರ್ ಬರುತ್ತೆ ಘಮ ಘಮ ಅಂತ. ಅಲ್ಲಿ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ನಾನು ಪಕ್ಕದಲ್ಲಿ ಇದಕ್ಕೆ ನೀರನ್ನ ಹಾಕೋಕ್ಕೆ ಅಂದ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರನ್ನ ನಾನು ಕುದಿಸು ಇಟ್ಕೊತಾ ಇದ್ದೀನಿ. ಸೊ ನಿಮಗೆ ನೀರು ಎಷ್ಟು ಹಾಕಬೇಕು ಏನು ಅಂತ ಗೊತ್ತಾಗಲ್ಲ ಅಂದರೆ ಒಂದು ಲೋಟ ರವಾಗಿನ ಮೂರು ಲೋಟ ನೀರು ಹಾಕಬೇಕು. ಒಂದು ಸ್ವಲ್ಪ ಗಟ್ಟಿನೂ ಅಲ್ಲ ತೆಳ್ಳನೂ ಮೀಡಿಯಮ್ಮಾಗಿ ಬರಬೇಕು ಅಂತಂದರೆ ಇಲ್ಲಿ ನಾನು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ವಾಂಗಿಬಾತ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನೀವು ಮನೇಲಿ ಮಾಡಿರೋದಿದ್ದರೆ ಅದನ್ನು ಹಾಕ್ಕೊಬೋದು. ನಾನು ಮನೇಲಿ ಮಾಡಿರೋದು ಇರಲಿಲ್ಲ ನನ್ನ ಹತ್ರ, ಸೊ ಅದಕ್ಕೆ ಅದಕ್ಕೋಸ್ಕರ ನಾನು ಶಾಪಿಂದ ತೊಗೊಂಡು ಬಂದಿದ್ನಲ್ಲ ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಒಂದು ಘಮ ಬರೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವೇನು ನೀರು ಬಿಸಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಅದನ್ನು ತಿರುಗಿಸ್ಬೇಕು. ನೀ ನಾವು ರವೆ ಫ್ರೈ ಮಾಡಿದ್ದೀವಿ ಏನು ಗಂಟಾಗಲ್ಲ ಅಂತ ಅಂದ್ಬಿಟ್ಟು ನಾವು ಬಿಟ್ಬಿಡಬಾರ್ದು. ಈ ಹದದಲ್ಲಿ ಎಷ್ಟು ನಮಗೆ ರುಚಿಗೆ ಬೇಕಷ್ಟು ಅಷ್ಟನ್ನು ನಾವು ಉಪ್ಪನ್ನ ಹಾಕ್ಕೊಂಡು ನಾವು ಚೆನ್ನಾಗಿ ಅದನ್ನು ತಿರುಗಿಸ್ಬೇಕು. ಇಲ್ಲಿ ನಾನು ಸ್ವಲ್ಪ ಅರಿಶಿಣನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಕಲರ್ ಸ್ವಲ್ಪ ಚೇಂಜ್ ಆಗಲಿ ಅಂತ ಅಂದ್ಬಿಟ್ಟು. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ಅರಿಶಿನ ಹಾಕ್ಕೊಂಡು ನಾನು ಇಲ್ಲಿ ಚೆನ್ನಾಗಿ ಅದನ್ನು ತಿರುಗಿಸ್ ತಿರುಗಿಸ್ಕೊಂಡು ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ನೀವು ಒಂದು ಪ್ಲೇಟ್ನ ಮುಚ್ಚಿಟ್ಟರೆ ಮುಗಿದೇ ಹೋಯಿತು. ತುಂಬಾ ಟೇಸ್ಟಿಯಾಗಿರುವಂತಹ ಮಸಾಲ ಖಾರಾ ಬಾತ್ ರೆಡಿಯಾಗೋಗುತ್ತೆ. ಇದು ನಾನು ಮಾಡಿ ಮಾತಾಡೋ ಮಾಡೋ ರೀತಿ. ಸೊ ಇದೇ ಇದನ್ನು ನಾವು ಪುಡಿನ ಮಸಾಲೆನ ಫ್ರೈ ಮಾಡಿಕೊಂಡು ನೀರು ಹಾಕ್ತೀರಾ ಈ ಥರ ರೋಸ್ಟೆಡ್ ರವಾನ ಎತ್ತಿ ಇಟ್ಕೊಬೋದು. ನಾವು ಸ್ಟೋರ್ ಮಾಡಿ ಒಂದು ಎರಡು ದಿವಸ ಬೇಕಂದರೆ ನಾವು ಯೂಸ್ ಮಾಡ್ಕೊಬೋದು. ನಾವು ಇವಾಗ ಅಂಗಡೀಲಿ ರವಾದು ಇಡ್ಲಿ ಪ್ಯಾಕೆಟ್ ತೊಗೊಬೋದಲ್ಲ, ಅದೇ ಥರ ಇದು ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಎಲ್ಲರೂ ಆರಾಮಾಗಿದ್ದೀರಾ? ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ಮತ್ತು ಇವತ್ತು ಬೆಳಗ್ಗೆ ಟಿಫನ್ ಎಲ್ಲ ಆಯಿತು. ಇವತ್ತು ಮಸಾಲ ಉಪ್ಪಿಟ್ಟನ್ನ ಮಾಡಿದ್ದೆ, ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾರಲ್ವ, ಸೊ ಆ ಥರ ಇವತ್ತು ಮಾಡಿದ್ದೆ. ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ಆ ವಿಡಿಯೋನ ನಾನು ಶೂಟ್ ಮಾಡ್ಕೊಂಡಿದ್ದೀನಿ, ಅದನ್ನು ವೀಡಿಯೋ ಹಾಕ್ತೀನಿ ನೋಡಿ, ನೀವು ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ. ಮತ್ತು ಕೆಲಸಗಳು ಇದೆ ತುಂಬ, ಸೊ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಬೇಕು. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದೆ, ಅದನ್ನೆಲ್ಲ ಮಾಡಬೇಕು. ಸೊ ಇವಾಗ ಬೆಳಗ್ಗೆ ಟಿಫನ್ ಆಗಿದೆ ಅಷ್ಟೇ, ಬೇರೆ ಏನೂ ಕೆಲಸ ಆಗಿಲ್ಲ. ಪಾತ್ರೆ ಏನೋ ಒಂದು ಎರಡೇ ಎರಡು ತಟ್ಟೆ ಇದೆ ಅಷ್ಟೇ, ಬೇರೆ ಏನೂ ಇಲ್ಲ. ಇವಾಗ ಒಂದು ಮನೆಯಲ್ಲೇ ಸ್ವಲ್ಪ ಪಿಂಪಲ್ಸ್ ಎಲ್ಲ ಆಗಿತ್ತಲ್ವ, ಸೊ ಏನಾದರೂ ಒಂದು ಸ್ಕ್ರಬ್ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಅದನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದು ಒಂದೆರಡು ಪಿಂಪಲ್ಸ್, ಸ್ವಲ್ಪ ಒಂದು ಮೂರು ಪಿಂಪಲ್ ಏನೋ ದೊಡ್ಡದಾಗಿ ಬಂದಿದೆ. ಸೊ ನನಗೆ ಪೀರಿಯಡ್ಸ್ ಟೈಮಲ್ಲಿ ನನಗೆ ಸ್ವಲ್ಪ ದೊಡ್ಡದು ಪಿಂಪಲ್ಸ್ ಬರುತ್ತೆ, ನಾರ್ಮಲ್ ಟೈಮಲ್ಲಿ ಏನು ಬರಲ್ಲ. ಬಟ್ ಹೀಟ್ ಆದರೆ ಮಾತ್ರ ನನಗೆ ಸ್ವಲ್ಪ ಚಿಕ್ಕ ಚಿಕ್ಕ ಪಿಂಪಲ್ಸ್ಗಳು ಬರ್ತವೆ. ಸೊ ಇವಾಗ ನಾವು ಸ್ಕ್ರಬ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ನಾನೇನಿಲ್ಲ, ಒಂದು ಟೊಮ್ಯಾಟೊನ ಸ್ವಲ್ಪ ಅರ್ಧ ತೊಗೊಂಡಿದ್ದೀನಿ. ತುಂಬಾ ಈಸಿಯಾಗಿರೋದು, ನೀವು ಮನೇಲೂ ಮಾಡ್ಕೊಬೋದು ಇದನ್ನು. ಇದನ್ನು ಅಂದರೆ ಒಂದು ದಿವಸ ಮಾಡಿಬಿಟ್ಟು ನೀವು ಬಿಟ್ಬಿಡೋದಲ್ಲ, ಒಂದು ವಾರದಲ್ಲಿ ಒಂದು ಎರಡು ದಿವಸ ಆ ಥರ ಮಾಡ್ತಾ ಇರಬೇಕು. ಆವಾಗಲೇ ನೀವು ಏನೇ ಯೂಸ್ ಮಾಡೋದನ್ನು ಅದು ರಿಯಾಕ್ಟ್ ಆಗೋದು. ನೀವು ಒಂದೇ ಸಲ ಟ್ರೈ ಮಾಡಿಬಿಟ್ಟು ಏನೂ ರಿಸಲ್ಟ್ ಕೊಟ್ಟಿಲ್ಲ ಅಂತ ಬಿಟ್ಬಿಟ್ರೆ ಅದೇನೂ ರಿಸಲ್ಟ್ ಕೊಡಲ್ಲ. ಇಲ್ಲಿ ಸ್ವಲ್ಪ ನಾನು ಅರಿಶಿನ ಪುಡಿನ ಆ್ಯಡ್ ಮಾಡಿದ್ದೀನಿ, ಸ್ವಲ್ಪ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಜಾಸ್ತಿನೂ ಬೇಡ, ಯಾಕಂದರೆ ನಿಮ್ಮ ಫೇಸಲ್ಲಿ ಸ್ಕ್ರಬ್ ಮಾಡ್ತಾ ಇದ್ರೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಸೊ ಇದನ್ನು ಸ್ವಲ್ಪ ಕೆಳಗಡೆ ಒಳಗಡೆಗೆ ನಾನು ಡಂಪ್ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಸ್ಕ್ರಬ್ ಮಾಡಲಿ, ಏನೇ ಪ್ಯಾಕ್ ಹಾಕೊಳ್ಳಿ, ಫಸ್ಟು ನಿಮ್ಮ ಮುಖನ ವಾಶ್ ಮಾಡಬೇಕು. ಫೇಸ್ ವಾಶ್ ಆದಮೇಲೆ ಅದು ಏನು ಕ್ಲೆನ್ಸರ್ನ ಏನು ಯೂಸ್ ಮಾಡಬಾರ್ದು, ಸೋಪ್ ಏನು ಯೂಸ್ ಮಾಡಬಾರ್ದು. ಫಸ್ಟ್ ಬರೀ ನೀರಲ್ಲೇ ನಾವು ಮುಖನ ತೊಳ್ಕೊಂಡು ಅದಾದ ಮೇಲೂ ಕೂಡ ನಾವು ಬರೀ ವಾಟರಲ್ಲೇ ಫೇಸ್ನ ವಾಶ್ ಮಾಡಬೇಕು. ಯಾವುದೇ ಥರ ಸೋಪ್ ಆಗಲಿ ಕ್ಲೆನ್ಸರ್ ಆಗಲಿ ನಾವು ಯೂಸ್ ಮಾಡಬಾರ್ದು. ಆಮೇಲೆ ಬೇಕಂದರೆ ನಾವು ಯೂಸ್ ಮಾಡ್ಕೊಬೋದು. ಇವಾಗ ನೀಟಾಗಿ ಇದನ್ನು ನಾವು ಯಾವಾಗಲೂ ಪಿಂಪಲ್ ಬಂದಿದ್ದರೆ ಅದನ್ನ ಜಾಸ್ತಿ ನಾವು ಮಸಾಜ್ ಮಾಡಬಾರ್ದು ಆ ಪ್ಲೇಸಲ್ಲಿ. ಯಾಕಂದರೆ ಅದು ಇವಾಗ ಯಾವುದೇ ಪಿಂಪಲ್ಸ್ ಆಗಿರಲಿ, ಇಲ್ಲ ಅಂತಂದರೆ ಯಾವುದೇ ಒಂದು ಏನಪ್ಪ ಯಾವುದೇ ಒಂದು ಗಾಯ ಆಗಿರಲಿ, ಅದನ್ನ ಟಚ್ ಮಾಡಿದಾಗ ಏನಾಗುತ್ತೆ ಹೇಳಿ, ಅದು ಪದೇ ಜಾಸ್ತಿ ಆಗುತ್ತೆ ಹೊರತು ನೋವು ಅದು ಕಡಿಮೆ ಆಗಲ್ಲ. ಪಿಂಪಲ್ಸ್ ಕೂಡ ಅಷ್ಟೇ, ಇವಾಗ ಫೇಸ್ ಮಸಾಜ್ ಆಗಿರಲಿ, ಸ್ವಲ್ಪ ಆ ಈ ಪಿಂಪಲ್ ಬಂದಿರೋ ಟೈಮಲ್ಲಿ ಅದನ್ನು ಕಮ್ಮಿ ಮಾಡಬೇಕು. ಆ ಪ್ಲೇಸಲ್ಲಿ ನಾವು ಜಾಸ್ತಿ ಮಸಾಜ್ ಮಾಡಬಾರ್ದು, ಬೇರೆ ಕಡೆ ಎಲ್ಲ ಓಕೆ.
ಇವಾಗಷ್ಟೇ ಸ್ವಲ್ಪ ಆಚೆ ಹೋಗಿ ಸ್ವಲ್ಪ ತೆಂಗಿನಕಾಯಿ ಬೇಕಾಗಿತ್ತು. ಮೇಯ್ನ್ ತೆಂಗಿನಕಾಯಿನೇ ಖಾಲಿ ಆಗಿಬಿಟ್ಟಿತ್ತು. ತೆಂಗಿನಕಾಯಿ, ಸ್ವಲ್ಪ ಬೀನ್ಸು ಮತ್ತು ಲೇಡೀಸ್ ಫಿಂಗರ್ ಅಂತಾರಲ್ಲ ಬೆಂಡೆಕಾಯಿ, ಅದು ಸ್ವಲ್ಪ ಹಸಿಮೆಣ್ಸಿಕಾಯಿ, ಒಂದು ಪಾಲಕ್ ಕಟ್ಟು, ಒಂದು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು ತೊಗೊಬಂದೆ. ಸ್ವಲ್ಪ ನಿಂಬ ಸಾರಿ ನಿಂಬೆಹಣ್ಣು ಅಂತೀನಿ, ಇದನ್ನು ಬೆಟ್ಟದ ನೆಲ್ಲಿಕಾಯಿ ತೊಗೊಬಂದೆ. ಇದರಲ್ಲಿ ಇದನ್ನು ನೆನೆಸ್ಬಿಟ್ಟು ಹನಿಯಲ್ಲಿ ನೆಕ್ಸ್ಟ್ ಡೇ ಸ್ವಲ್ಪ ಪೆಪ್ಪರ್ನ ಪುಡಿ ಮಾಡಿಬಿಟ್ಟು ಕ್ರಷ್ ಮಾಡಿ ಹಾಕಿ ಇದನ್ನು ಬೆಳಿಗ್ಗೆ ಎಂಪ್ಟಿ ಸ್ಟಮಕಲ್ಲಿ ತಿನ್ನೋದ್ರಿಂದ ನಮ್ಮ ಡೈಜೆಷನ್ ಸಿಸ್ಟಮ್ ಆಗಿರಲಿ ಅದಕ್ಕೆಲ್ಲ ತುಂಬ ಒಳ್ಳೆ ಒಳ್ಳೆಯದಂತೆ. ಇದನ್ನು ನಾಳೆ ಪ್ರಿಪೇರ್ ಇವತ್ತೊಂದು ಪ್ರಿ ಇವತ್ತು ಪ್ರಿಪೇರ್ ಮಾಡ್ತೀನಿ. ಸೊ ಇಷ್ಟೇ ಇಷ್ಟು ತೊಗೊಂಡು ಬಂದಿದ್ದಷ್ಟೇ. ಇದಕ್ಕೆ ಟೂ ಫಿಫ್ಟಿ ರುಪೀಸ್ ಆಯಿತು ನೋಡಿ, ಎಷ್ಟೊಂದು ಬೆಲೆ ಜಾಸ್ತಿ. ಊರ ಕಡೆ ಎಲ್ಲ ತೆಂಗಿನಕಾಯಿ K G twenty one rupees twenty three ರುಪೀಸೇ ಇದೆ ಅಂತೆ ನೆನ್ನೆ ನಮ್ಮ ಆಂಟಿ ಹೇಳ್ತಾಯಿದ್ರು. ಇಲ್ಲಿ ನೋಡಿ ಒಂದು ತೆಂಗಿನಕಾಯಿಗೆ ಟ್ವೆಂಟಿ ರುಪೀಸು, ಅದು ಚಿಕ್ಕದು ಬೇರೆ. ನೋಡಿ ಬೆಂಗಳೂರಲ್ಲಿ ಏನನ್ನು ತೊಗೊಳಕ್ಕಾಗಲ್ಲ, ಎಲ್ಲದಕ್ಕೂ ಜಾಸ್ತಿ ದುಬಾರಿ. ಇನ್ನೇನು ಮಾಡೋದು, ಬೆಂಗಳೂರಲ್ಲಿ ಇದೆ ಇದೀವಿ ಅಂತ ಅಂದಮೇಲೆ ಎಷ್ಟಾದರೂ ತೊಗೊಳ್ಳೇಬೇಕು, ತಿನ್ನಲೇಬೇಕು. ಇದೇ ಬೆಂಗಳೂರು ಲೈಫ್, ಏನು ಮಾಡೋಕ್ಕಾಗಲ್ಲ. ಎಷ್ಟು ದುಡಿತೀವಿ ಅಷ್ಟೇ ಖರ್ಚು.
ಸ್ಕ್ರಬ್ ಎಲ್ಲ ನಾನು ಮಾಡಿ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಹಂಗೆ ರೆಸ್ಟ್ ಮಾಡಿದೆ. ಮತ್ತು ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಪಾಲಕ್ ತೊಗೊಂಬಂದಿದ್ನಲ್ಲ, ಪಾಲಕಲ್ಲಿ ಪಲಾವ್ ಮಾಡಿಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಪಾಲಕ್ನ ಸ್ವಲ್ಪ ನೀರಾಕಿ ಬೇಯಿಸಿಟ್ಕೊಂಡು ಅದನ್ನು ರುಬ್ಬಿಟ್ಕೊಬೇಕು. ರುಬ್ಬಿಟ್ಕೊಳ್ಳೋಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಕುಕ್ಕರ್ಗೆ ನಾನು ಎಣ್ಣೆ, ತುಪ್ಪ ಮತ್ತು ಪಲಾವ್ ಏನೇನು ಸ್ಪೈಸಸ್ ಇದೆ ಅದನ್ನು ಹಾಕಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ, ಇದು ಏನು ಚಿಲ್ಲಿ ಮತ್ತು ಆನಿಯನ್ನು ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಮತ್ತು ಟೊಮೆಟೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನೀವು ಸಾಲ್ಟ್ ಬೇಕಂದ್ರೂ ಹಾಕ್ಕೋಬೋದು. ಇಲ್ಲಿ ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಸಾಲ್ಟು ನಾನು ಇವಾಗಲೇ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ನೀವೇನು ಮಸಾಲೆನ ರುಬ್ಬಿಟ್ಕೊಂಡಿದ್ರೆ ಅದನ್ನು ಹಾಕಿ ಎಣ್ಣೆ ಬಿಡೋವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆ ಬಿಟ್ಟಾದಮೇಲೆ ಇಲ್ಲಿ ನಾನು ಚಿಲ್ಲಿ ಪೌಡರು, ಧನಿಯಾ ಪೌಡರು ಮತ್ತು ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೀವೇನು ಅಕ್ಕಿನ ನೀವು ಎಷ್ಟು ಬೇಕು, ಎಷ್ಟು ಜನ ಇದ್ದಾರೆ ಅದು ಕ್ವಾಂಟಿಟಿ ಮೇಲೆ ನೀವು ತೊಗೊಂಡು
ಮಿಕ್ಸ್ ಮಾಡಿಕೊಂಡು ನೀವು ಹಾಕ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ಅಕ್ಕಿನ ಹಾಕ್ಕೊಂಡು ನಾನು ಎರಡು ಲೋಟ ಅಕ್ಕಿನ ತೊಗೊಂಡಿದ್ದೆ. ಇಲ್ಲಿ ನಾನು ನಾಲ್ಕು ಲೋಟ ನೀರನ್ನ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಕಮ್ಮಿಗೆ ಹಾಕ್ಕೊಬೇಕು, ಯಾಕಂತಂದರೆ ನಾವು ಅಕ್ಕಿ ತೊಳೆದು ಹಾಕಿರ್ತೀವಲ್ಲ, ಅದ್ರಲ್ಲಿ ಸ್ವಲ್ಪ ನೀರು ಅದು ಇದು ಇರುತ್ತೆ ಸ್ವಲ್ಪ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಪಲ ಸಾರಿ ಆವಾಗಲೇ ಸೊಪ್ಪನ್ನ ನಾನು ತಣ್ಣೀರಲ್ಲಿ ನೆನೆಸಿಟ್ಟಿದ್ದೆ ನೋಡಿ, ಆ ನೀರನ್ನೇ ತೊಗೊಂಡಿದ್ದೀನಿ. ಉಪ್ಪು ಹಾಕಿ ವಿಷಲ್ ಬರ್ಸಿದ್ರೆ ಮುಗೀತು, ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು ಸ್ವಲ್ಪ ಪನ್ನೀರನ್ನ ಹಾಕಿದ್ದೀನಿ, ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ. ಅದೆಲ್ಲ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದ ನಂತರ ಒಂದು ಈವ್ನಿಂಗ್ ಒಂದು ಫೋರ್ ಓ ಕ್ಲಾಕ್ ಹಂಗೆ ಬಟ್ಟೆ ಎಲ್ಲ ಇತ್ತಲ್ವ, ಸೊ ನೀವು ನೆನ್ನೆ ವ್ಲಾಗಲ್ಲಿ ನೋಡಿರ್ಬೋದು ಬಟ್ಟೆನ. ಸೊ ಅದನ್ನೆಲ್ಲ ಇವಾಗ ನೀಟಾಗಿ ಜೋಡಿಸಿ ಎತ್ತಿ ಇಡಬೇಕು. ಸೊ ನನಗಂತೂ ಎಲ್ಲ ಕೆಲಸನೂ ಚೆನ್ನಾಗಿ ಮಾಡ್ತೀನಿ, ಆದರೆ ಬಟ್ಟೆ ಮಡ್ಚೋದು ಒಂದು ನನಗೆ ಇಷ್ಟ ಆಗಲ್ಲ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ, ನಾವೇ ಇರೋದ್ರಿಂದ ನಾವೇ ಮಾಡಬೇಕು, ಬೇರೆ ಯಾರೂ ಮಾಡಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ಹೆಂಗೆ ಹೆಂಗೆ ತೊಗೊಂಡಿದ್ದೆ ಹಂಗಂಗೆ ಮಡಚಿ ಹಂಗಂಗೆ ಎಲ್ಲ ಎಲ್ಲೆಲ್ಲಿ ಇಡಬೇಕಲ್ಲೆಲ್ಲ ಎತ್ತಿಟ್ಬಿಟ್ಟೆ. ಸೊ ಒಂದು ಸಮಾಧಾನ, ಮತ್ತೆ ಏನು ಮಿಸ್ ಆಗಿಲ್ಲ. ಸೊ ಅದಾದಮೇಲೆ ನಾನು ಸೊಪ್ಪೆಲ್ಲ ತೊಗೊಬಂದಿದ್ನಲ್ವ, ಅದನ್ನೆಲ್ಲ ಒಣಗ ಒಣಗಾಕಿದ್ದೆ. ಸ್ವಲ್ಪ ನೀರಾಗಿತ್ತು, ಸ್ವಲ್ಪ ಅಲ್ಲಿ ನಾನು ಡ್ರೆಸ್ಸಿಂಗ್ ಟೇಬಲ್ ಅದರೆಲ್ಲ ಸ್ವಲ್ಪ ಡಸ್ಟ್ ಆಗಿತ್ತು, ಅದನ್ನೆಲ್ಲ ಕ್ಲೀನೆಲ್ಲ ಮಾಡಿಕೊಂಡು ಅದಾದ ನಂತರ ಇಲ್ಲಿ ನಾನು ಕರಿ ಬೆಳಿಗ್ಗೆ ಸೊಪ್ಪೆಲ್ಲ ತೊಗೊಬಂದಿದ್ನಲ್ವ, ಸೊ ಅದೇನಾಗಿತ್ತು ಸ್ವಲ್ಪ ನೀರು ನೀರು ಥರ ಇತ್ತು. ಸೊ ಹಂಗೆ ನಾವು ಹಾಕಿಟ್ರೆ ಏನಾಗುತ್ತೆ, ಅದು ಬೇಗ ಕೊಳ್ತೋಗುತ್ತೆ. ಈ ಥರ ನಾವು ಕೆಳಗಡೆ ಒಂದು ಟಿಶ್ಯೂ ಹಾಕಿ ಆ ನೀರೆಲ್ಲ ಡ್ರೈ ಆದಮೇಲೆ ನಾವು ಎತ್ತಿ ಇಡೋದ್ರಿಂದ ಒಂದು ವೀಕ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಕೊತ್ತಂಬರಿ ಸೊಪ್ಪು ನಾವು ಯಾವ ಥರ ಇಟ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪುದೀನ ಸೊಪ್ಪು ಒಂದು ಸ್ವಲ್ಪನೇ ತೊಗೊಬಂದಿದ್ದೆ ನಾನು, ಅದನ್ನು ಕೂಡ ಸ್ವಲ್ಪ ತೇವನೇ ಇತ್ತು, ನೀರು ಹಾಕಿ ನೀರೆಲ್ಲ ಹಾಕಿರ್ತಾರಲ್ವ, ಸೊ ಅದರಿಂದ ಸೊ ಎಲ್ಲ ಎತ್ತಿ ಇಟ್ಕೊಂಡೆ. ಅದಾದಮೇಲೆ ನಾನು ಇಲ್ಲಿ ನೆ ಇದು ಏನಪ್ಪ ಏನಂತಾರೆ ಅದಕ್ಕೆ, ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ಬಂದಿದ್ದೆ. ಅದರಲ್ಲಿ ಒಂದು ಹೆಲ್ದಿ ರೆಸಿಪಿ ಮಾಡೋಣ ಅಂತಂದ್ಬಿಟ್ಟು ಅದನ್ನು ಕೂಡ ತೊಳೆದು ಇಟ್ಟಿದ್ದೀನಿ. ಅದಾದಮೇಲೆ ಮಧ್ಯಾಹ್ನ ಊಟ ಮಾಡಿದ್ನಲ್ಲ, ಅದು ಸ್ವಲ್ಪ ಪಾತ್ರೆಗಳಿದ್ವು, ಆ ಪಾತ್ರೆನೆಲ್ಲ ನೀಟಾಗಿ ತೊಳೆದು ಎತ್ತಿಟ್ಟೆ. ಇಲ್ಲಿ ನಾನು ನಲ್ಲಿಕಾಯಿ ಬರುತ್ತೆ ನೋಡಿ, ಅದನ್ನು ಎಲ್ಲನೂ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದರಲ್ಲಿ ನಾನು ಒಂದು ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೊತೀನಿ, ಇನ್ನೊಂದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎರಡು ಥರ ನಾನು ಮಾಡ್ತಾಯಿದ್ದೀನಿ. ಒಂದು ಸ್ವೀಟ್ ಮಾ ಎರಡು ಸ್ವೀಟೇ, ಒಂದು ಡ್ರೈ ಮಾಡ್ತಾಯಿದ್ದೀನಿ, ಇನ್ನೊಂದು ಏನು ಮಾಡ್ತಾಯಿದ್ದೀನಿ, ಒಂದು ಲಿಕ್ವಿಡ್ ಥರ ಇರುತ್ತೆ ಅದು. ಅಂದರೆ ತುಂಬ ಲಿಕ್ವಿಡ್ ಥರ ಏನಿರಲ್ಲ, ಈ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿರ್ತೀನಿ ನೋಡಿ. ಅದಕ್ಕೆ ನಾವು ಹನಿನ ಹಾಕಿ ಒಂದು ದಿವಸ ನೆನೆಸಿಟ್ಟು ನೆಕ್ಸ್ಟ್ ಡೇ ನಾವು ಅದಕ್ಕೆ ಸ್ವಲ್ಪ ಪೆಪ್ಪರ್ನ ಹಾಕಿ ಕ್ರಷ್ ಮಾಡಿ ಪೆಪ್ಪರ್ನ ಹಾಕಿ ದಿನ ಖಾಲಿ ಸ್ಟಮಕಲ್ಲಿ ತಿನ್ನೋದ್ರಿಂದ ನಮ್ಮ ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ಆಗುತ್ತೆ. ತುಂಬ ಇನ್ನೂ ಏನೇನೋ ಹಲವಾರು ಬೆನಿಫಿಟ್ಗಳಿದೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ಮತ್ತು ಇಲ್ಲಿ ನಾನು ಹನಿನ ತೊಗೊಂಡು ಬಂದಿದ್ದೆ, ಅದು ಪತಂಜಲಿಯವ್ರದ್ದು. ಸೊ ನೀವು ನೋಡ್ಬೋದು ಹನಿ ಯಾವ ಥರ ಚೇಂಜ್ ಆಗಿಬಿಟ್ಟಿದೆ ಅಂತ. ನೀವು ನೋಡ್ಬೋದು ಇಲ್ಲಿ ಹನಿ ಯಾವ ಥರ ಒಳ್ಳೆ ಸಕ್ಕರೆ ಥರ ಆಗೋಗಿತ್ತು. ಬಟ್ ಏನಕ್ಕೆ ಇದು ಯಾವುದು ಏನಕ್ಕಾಗಿದೆ ಅದು ನನಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ದರೆ ನನಗೆ ಕಾಮೆಂಟ್ ಮಾಡಿ. ಎಲ್ಲ ಹಾಕಿ ಮಿಕ್ಸ್ ಮಾಡಿ ನಾನು ಎತ್ತಿಟ್ಟೆ. ಸೊ ನಾಳೆ ವ್ಲಾಗಲ್ಲಿ ಅದನ್ನು ರೆಡಿ ಮಾಡ್ತೀನಿ. ಸೊ ಇಲ್ಲಿ ನಾನು ಸಾಯಂಕಾಲಕ್ಕೆ ಊಟನ ರೆಡಿ ಮಾಡ್ತಾಯಿದ್ದೀನಿ. ಚಪಾತಿ ಮತ್ತು ಆಲೂ ಕರಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಪ್ಯಾನಿಗೆ ಎಣ್ಣೆ, ಜೀರಿಗೆ ಮತ್ತು ಪಲಾವ್ ಎಲೆ ಮತ್ತು ಕಸ್ತೂರಿ ಮೇಥಿನ ಹಾಕಿ, ಇಲ್ಲಿ ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಮತ್ತು ಟೊಮೆಟೊ, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಇದನ್ನು. ಮತ್ತು ಮಸಾಲೆಗಳು ಅದು ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ, ಸಾರಿ. ಇಲ್ಲಿ ಸೇಮ್ ನಾನು ಮೂರೇ ಮೂರು ಮಸಾಲೆಗಳನ್ನ ಯೂಸ್ ಮಾಡೋದು ಯಾವಾಗ್ಲೂ. ಚಿಲ್ಲಿ ಪೌಡರು, ಧನಿಯಾ ಪೌಡರು, ಗರಂ ಮಸಾಲ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಕುದಿಸ್ಕೊಳ್ಳಿ. ಅದಾದ ನಂತರ ಇಲ್ಲಿ ನಾನು ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಇದಕ್ಕೆ ನಾವೇನು ಆಲೂಗಡ್ಡೆನ ಕಟ್ ಮಾಡಿ ಬೇಯಿಸಿ ನಾನು ಕುಕ್ಕರಲ್ಲಿ ವಿಜಿಲ್ ಬರ್ಸಿದ್ದೆ, ಒಂದು ಮೂರು ನಾಲ್ಕು ವಿಜಿಲ್ ಬರ್ಸಿದ್ದೆ. ಅದನ್ನ ಕಟ್ ಮಾಡ್ಕೊಂಡು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕರಿ ಗಟ್ಟಿ ಬರಬೇಕಲ್ವಾ, ಸೊ ತೆಳ್ಳಗಿದೆ ಚೆನ್ನಾಗಿರಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಒಂದೇ ಒಂದು ಆಲೂಗೆಡ್ಡೆನ ನಾನು ಇಲ್ಲಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ಮ್ಯಾಶ್ ಮಾಡಿಕೊಂಡು ಇನ್ನೂ ಸ್ವಲ್ಪ ನೀರು ಹಾಕಿ ಒಂದೆರಡು ನಿಮಿಷ ಕುದಿಸಿದ್ರೆ ಮುಗೀತು. ನಾನು ಮಧ್ಯಾಹ್ನನೇ ಇದನ್ನು ನೆನೆಸಿಟ್ಕೊಂಡಿದ್ದೆ, ಕ್ಯಾಶ್ಯೂನ ನೆನೆಸಿ ಇಟ್ಕೊಂಡಿದ್ದೆ, ಗೋಡಂಬಿನ ನೆನೆಸಿಟ್ಕೊಂಡೆ, ಅದನ್ನು ಕೂಡ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಹಾಕಿ ನಿಮಗೆ ಎಷ್ಟು ಸ್ವಲ್ಪ ಖಾರ ಉಪ್ಪು ಬೇಕು ನೋಡಿಕೊಂಡು ನೀವು ಖಾರ ಉಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ಮುಗ್ದೇ ಹೋಯ್ತು. ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ಅದರಲ್ಲೂ ಆ ಗೋಡಂಬಿ ಪೇಸ್ಟ್ ನಾವು ಹಾಕ್ತೀವಲ್ವ, ಆವಾಗ ಇದ್ರ ಕಲರೇ ಫುಲ್ ಚೇಂಜ್ ಆಗಿಬಿಡುತ್ತೆ. ಬೇಕಂದರೆ ನೀವು ನೋಡ್ಬೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವುದೇ ಕರಿಗೆ ಗೋಡಂಬಿನ ನೀವು ಪೇಸ್ಟ್ ಗೋಡಂಬಿ ಪೇಸ್ಟ್ನ ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಕಲರ್ ಎಷ್ಟು ಬೇಗ ಟರ್ನ್ ಆಗೋಯ್ತು. ಒಂಚೂರು ಮಿಕ್ಸ್ ಮಾಡಿದ ತಕ್ಷಣ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಚಪಾತಿನ ಬೇಯಿಸ್ಕೊಂಡು ತಿಂದೆ. ಮಧ್ಯಾಹ್ನ ಸಾಯಂಕಾಲ ಊಟ ಮುಗೀತು. ನಾನಂತೂ ಮನೆಯಲ್ಲಿದ್ದರೆ ನಾನು ಮೂರು ಟೈಮ್ ಬಿಸಿಯಾಗಿಯೇ ಅಡುಗೆ ಮಾಡ್ತೀನಿ. ಸೊ ಸಮ್ಟೈಮ್ಸ್ ಏನನ್ನ ನಾನು ಆಚೆ ಹೋದರೆ ಮಾತ್ರ ನಾನು ಅಡುಗೆನ ಮಾಡಿಟ್ಬಿಡ್ತೀನಿ. ಸೊ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗ್ದೇ ಹೋಯಿತು. ಈಸಿಯಾಗಿ, ತುಂಬಾ ಈಸಿ ಕೂಡ ಇದು. ಈಸಿಯಾಗಿ ಮಾಡ್ಕೊಳ್ಳೋ ಅಂತಹ ಆಲೂ ಕರಿ, ಇಲ್ಲಾಂದರೆ ಆಲೂಗಡ್ಡೆ ಗೊಜ್ಜು ಅಂತ ಗೊಜ್ಜನ್ನು ಹಾಕೋಕ್ಕಾಗಲ್ಲ,
ಇಲ್ಲಾಂದರೆ ಗ್ರೇವಿ ಅಂತನಾದರೂ ಅನ್ಬೋದು, ಇಲ್ಲ ನಮ್ಮ ಸೈಡ್ ಅಂತಾರೆ ಗೊಜ್ಜು, ನಮ್ಮ ಕಡೆ ಗೊಜ್ಜು ಅಂತಲೇ ಅನ್ನೋದು. ಯಾವುದೇ ಗೊಜ್ಜಾದ್ರೂ ಗೊಜ್ಜು ಅಂತಲೇ ಕ ಕ ಹೇಳೋದು ನಮ್ಮ ಕಡೆ. ಅದಾದಮೇಲೆ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಮಣೆಯೆಲ್ಲ ಏನು ಯೂಸ್ ಮಾಡಲ್ಲ, ನಾನು ಯಾವಾಗಲೂ ನೀಟಾಗಿ ಸ್ಲ್ಯಾಬ್ನ ನೀಟಾಗಿ ಒರೆಸ್ಬಿಟ್ಟು ನೀಟಾಗಿ ಇದರಲ್ಲೇ ನಾನು ಲಟ್ಟಿಸ್ಕೊತೀನಿ. ನನಗೆ ಇದು ಕಂಫರ್ಟಬಲ್ ಇದೆ, ಒಬ್ಬೊಬ್ರಿಗೆ ಒಂದೊಂದು ಕಂಫರ್ಟಬಲ್ ಇರುತ್ತಲ್ವ, ಸೊ ಅದೇ ಥರ ನಾನು ನನ್ನ ಸ್ಲ್ಯಾಬ್ ಮೇಲೇ ನೀಟಾಗಿ ಲಟ್ಟಿಸ್ಕೊತೀನಿ. ನಾನು ಜಾಸ್ತಿ ಈ ಗೋಧಿ ಹಿಟ್ಟನ್ನ ಹಾಕ್ಕೊಳ್ಳಲ್ಲ ಚಪಾತಿ ಹಿಟ್ಟಿಗೆ, ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊತೀನಿ. ಕೆಲವೊಬ್ಬರು ಜಾಸ್ತಿ ಹಾಕ್ಕೊತಾರೆ, ನನ್ಗೆ ಅದೇ ನಮ್ಗೆ ಈ ಥರನೇ ಅಭ್ಯಾಸ ಇದೆ. ಅದಾದಮೇಲೆ ಚೆನ್ನಾಗಿ ಚಪಾತಿನ ಎರಡು ಕಡೆ ಎಣ್ಣೆ ಅಥವಾ ತುಪ್ಪ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಸಾಯಂಕಾಲ ಊಟನ ಯಮ್ಮಿ ಯಮ್ಮಿಯಾಗಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೀರಿಯಸ್ಲಿ ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿ ಬಂತು ಅಂದರೆ ನನಗೆ ಕಾಮೆಂಟ್ ಮಾಡಿ. ಇದೆಲ್ಲ ಆದಮೇಲೆ ನಾನು ಮತ್ತೆ ಕಿಚನ್ನ ನಾನು ನೀಟಾಗಿ ಕ್ಲೀನ್ ಮಾಡಿ, ಮತ್ತು ನಾವೇನು ತಿಂದಿದ್ವಲ್ಲ ಅದೊಂದು ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ತೊಳೆದ್ಬಿಟ್ಟು ನೈಟ್ ಮುಗೀತು. ಇದೇ ನನ್ನ ಸಂಡೆಯ ರೊಟೀನ್ ಆಗಿತ್ತು. ಯಾವಾಗಲೂ ಇದೇ ಥರ ಇರಲ್ಲ, ಒಂದೊಂದು ದಿವಸ ಒಂದೊಂದು ಥರ ಇರುತ್ತೆ. ಮನೆಯಲ್ಲಿದ್ದರೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಇರೋದೇ ನನ್ನ ಕೆಲಸ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ like, share, comment and subscribe to my channel. Love you.